112 ಹೋಗುತ್ತೋ ಇಲ್ಲ ಜಾಸ್ತಿ ಹೋಗುತ್ತೋ ಗೊತ್ತಿಲ್ಲ. BS6 engine. 88, 101, 103, 107, 108, 109. Breaking ಮಾತ್ರ ಸೂಪರ್ ಆಗಿದೆ. Hi friends, good morning. Shashi from Davanagere. Welcome to my YouTube channel DVG Shashi. So ನಿಮಗೆ ಮೊನ್ನೆ ಹಬ್ಬದಲ್ಲಿ ಅಂದರೆ ಯುಗಾದಿ ಹಬ್ಬದಲ್ಲಿ ಒಂದು ಮಾತು ಕೊಟ್ಟಿದ್ದೆ ನಿಮಗೆ, ನಮ್ಮ Pulsar 125 top speed check ಮಾಡ್ತೀನಿ ಅಂತೇಳಿ, ಅದಕ್ಕೆ ಕಮೆಂಟ್ ಮಾಡಿರಿ ಅಂತ ಹೇಳಿದೆ. ಸೊ ಭಾಳ ಜನ ಕಮೆಂಟ್ ಮಾಡಿದ್ರು, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಸಹ ಬಂದು ಕಮೆಂಟ್ ಮಾಡಿದ್ರು, ಯೂಟ್ಯೂಬಲ್ಲಿ ಸ್ವಲ್ಪ ಕಮ್ಮಿ ಮಾಡಿದ್ರು, ಬಟ್ ಇನ್ಸ್ಟಾಗ್ರಾಮಲ್ಲಿ ಎಲ್ಲರೂ ಕೇಳ್ತಾಯಿದ್ರು ಬ್ರೋ ಟಾಪ್ ಸ್ಪೀಡ್ ಚೆಕ್ ಮಾಡಿ, ಹಾಗೆ ಪಲ್ಸರ್ ಜೊತೆಗೆ ನಿಮ್ಮ Discover 125 ಇದೆಯಲ್ಲ ಅದನ್ನು ಟಾಪ್ ಸ್ಪೀಡ್ ಚೆಕ್ ಮಾಡಿ ಅಂತ ಹೇಳಿದ್ರು. Discover 125 next time ಬರುತ್ತೆ. ಸೊ ಸದ್ಯಕ್ಕೆ ಇವಾಗ Pulsar 125ನ ಟಾಪ್ ಸ್ಪೀಡ್ ಚೆಕ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ನಾನು ಈ ಗಾಡಿನ ಟಾಪ್ ಸ್ಪೀಡ್ ಜೊತೆಗೆ ಸೊ ಲಾಂಗ್ ರೈಡಿಗೆ ತಗೋಬೋದಾ ಏನು ತಿಳಿದಿರೋ ಮಾಹಿತಿನ ನಿಮ್ಮ ಹತ್ರ ಶೇರ್ ಮಾಡೋಕೆ ಇದು ಮಾಡ್ತೀನಿ. ಹೆಂಗೆ ಗೊತ್ತಾ, ಅಫಿಷಿಯಲ್ ಆಗಿ ಮಾತಾಡೋದಕ್ಕಿಂತ ಸೊ ಜನರಲ್ ಆಗಿ ಮಾತಾಡ್ತೀನಿ. ಸೊ ಅದು ನಿಮಗೆ ಇನ್ನೂ ಹತ್ರ ಆಗ್ಬೋದು. ಬನ್ನಿ ಗಾಡಿನ ರೈಡ್ ಮಾಡೋಣ. ಸೊ ನೋಡೋಣ ಟಾಪ್ ಸ್ಪೀಡ್ ಎಷ್ಟು ಹೋಗುತ್ತೆ ಏನಂತ ನನಗೆ ಕ್ಲಿಯರ್ ಕಟ್ ಗೊತ್ತಿಲ್ಲ. ಬಟ್ ಕಂಪ್ನಿ ಕ್ಲೈಮ್ ಮಾಡೋದು ಎಷ್ಟಪ್ಪ ಅಂದರೆ 105ರಿಂದ 112 ಅಂತ ಕಂಪ್ನಿ ಕ್ಲೈಮ್ ಮಾಡ್ತಾ ಇದೆ. ನೋಡೋಣ 105 112 ಹೋಗುತ್ತೋ ಇಲ್ಲ ಜಾಸ್ತಿ ಹೋಗುತ್ತೋ ಗೊತ್ತಿಲ್ಲ. 2024 Pulsar 125 ದಾವಣಗೆರೆಯಲ್ಲಿ ಆನ್ ರೋಡ್ ಪ್ರೈಸ್ ಅಂದರೆ 1,18,735 ರೂಪಾಯಿನ ಸಮಥಿಂಗ್ ಬರುತ್ತೆ. ಸೊ ನಮ್ಮ ಬ್ರದರು ರಘು ಅಂತೇಳಿ, ಸೊ ಇವ್ರದೇ ಗಾಡಿ. ಈ ವಿಡಿಯೋ ಆದಮೇಲೆ ನಿಮಗೆ Discover 125 ಬರುತ್ತೆ. ಅದಾದಮೇಲೆ KTMದು ಒಂದು ವಿಡಿಯೋ ಮಾಡೋಣ ಅಂತ ಪ್ಲಾನ್ ಇದೆ. ಸೊ ಇನ್ಮೇಲೆ ವಿಡಿಯೋಗಳು ಬರ್ತಾ ಇರ್ತವೆ ಬೈಕ್ ಸಂಬಂಧಪಟ್ಟಾಗೆ. ಟಾಪ್ ಸ್ಪೀಡ್ನ ಚೆಕ್ ಮಾಡೋಣ. ಬ್ರೋ ನೀ ಎಷ್ಟು ಹೊಡೆದಿಯಾ ಕರೆಕ್ಟಾಗಿ ಹೇಳು.
ಶ್ರೀಶೈಲ ಹೋಗ್ಬೇಕಾದ್ರೆ 101, 102 ಹೊಡೆದಿದೆ.
ಗಾಡಿ ಸ್ಪೀಡ್ನ ಚೆಕ್ ಮಾಡೋಕ್ಕೆ ನಾನು ಯಾವುದೇ ಸಿಟಿಲಿ ಮಾಡ್ತಾ ಇಲ್ಲ, NH4 highway ಬಂದಿದ್ದೀನಿ. ಸೊ ನೀವು ಯಾವುದೇ ಗಾಡಿ ರಿವ್ಯೂ ಏನೇ ಮಾಡ್ತೀನಿ ಅಂದರೆ ಟಾಪ್ ಸ್ಪೀಡ್ ಏನೋ ಚೆಕ್ ಮಾಡ್ತೀನಿ ಅಂದರೆ ದಯವಿಟ್ಟು ಸಿಟಿ ಒಳಗಡೆ ಏನೋ ಮಾಡೋಕೆ ಹೋಗ್ಬೇಡಿ. ಈ ಥರ ಹೈವೇಲಿ ಬಂದು ಟೆಸ್ಟ್ ಮಾಡೋದಿದ್ರೆ ಮಾಡ್ಬೋದು. ವಿತ್ ಗೇರ್ಸ್ ಹಾಕ್ಕೊಂಡು, ಗ್ಲೌಸ್ ಇದೆ, ಹೆಲ್ಮೆಟ್ ಇದೆ. ಸೊ ವಿತ್ ಸೇಫ್ಟಿ ವೈಸು ಏನಾದರೂ ಚೆಕ್ ಮಾಡೋದಿದ್ರೆ ಮಾಡಿ. ಆಫ್ ಹೆಲ್ಮೆಟ್ ಹಾಕೊಂಡ್ಬರ್ತಾರೆ, ನೀನಾ ನಾನಾ ನೋಡೋಣ ಅಂತ ಮಾಡ್ತಾರೆ. ದಯವಿಟ್ಟು ಆ ಥರ ವಿಡಿಯೋಗಳನ್ನ ದಯವಿಟ್ಟು ಯಾರು ಮಾಡೋಕೆ ಹೋಗ್ಬೇಡಿ, ಅದು ಸುಮ್ಮನೆ ಅಫೆನ್ಸ್ ಆಗುತ್ತೆ. ಮತ್ತು ಗೇರ್ಸು ಈ ಥರ ಹೈವೇಗಳಲ್ಲಿ ಬಂದು ಚೆಕ್ ಮಾಡಿ, ಸಿಟಿಯಲ್ಲಿ ಯಾವುದೇ ರೀತಿ ಟ್ರೈ ಮಾಡೋಕೆ ಹೋಗ್ಬೇಡಿ. ಹಾಗೆ ಗಾಡಿದು ಸಿನಿಮ್ಯಾಟಿಕ್ಕು ಅದು ಇದು ಏನಂತ ಅನ್ನೋಕೆ ಹೋಗಲ್ಲ, ಸಿಂಪಲಾಗಿ ಗಾಡಿ ಯಾವ ಥರ ಇದೆ ಏನೋ ನಿಮಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಸೊ ಬನ್ನಿ ವಿಡಿಯೋದಲ್ಲಿ ನಮ್ಮ ಪಲ್ಸರ್ ಟಚ್ ಆಗುತ್ತೆ ಅಂತ ನೋಡೇ ಬಿಡೋಣ. ಸೊ ಸಿಟ್ಟಿಂಗ್ ಪೋಸ್ಚರ್ ನೋಡಿದ್ರೆ ಸೂಪರ್ ಆಗಿದೆ. ಹೇಳ್ಬೇಕಂದ್ರೆ ನಾನು ಡಿಸ್ಕವರಿ ಕಂಪೇರ್ ಮಾಡಿದರೆ ಸ್ವಲ್ಪ ಹೈಟ್ ಕಮ್ಮಿ ಅನಿಸುತ್ತೆ. ನಾನು ಡಿಸ್ಕವರ್ ಸ್ವಲ್ಪ ಹೈಟ್ ಬರುತ್ತೆ ಡಿಸ್ಕವರ್. ಇದು BS6 engine. Ignition on ಮಾಡಿದರೆ ಈ ಥರ ಬರುತ್ತೆ. ಇಗ್ನಿಷನ್ ಆನ್ ಮಾಡೋದಕ್ಕೆ ಟ್ಯಾಕೋಮೀಟರ್ ಹಿಂಗೆ ಹಿಂಗೆ ಬರುತ್ತೆ. ಸೂಪರಾಗಿ ಇಷ್ಟ ಆಯಿತು. ಹಾಗೆ ಡಿಜಿಟಲ್ಲು ಸಹ ಇದೆ ಇಲ್ಲಿ. ಇದು BS6 engine. So BS6 engine ಏನಪ್ಪ ಅಂದರೆ ಫುಲ್ಲು ಸಾಫ್ಟ್ ಬರುತ್ತೆ, ಸೌಂಡೇ ಗೊತ್ತಾಗಲ್ಲ ನಿಮಗೆ ನಮ್ಮ. ಬಟ್ ಇದು ನಿಮಗೆ ಸ್ಟಾರ್ಟ್ ಆಗಿದ್ದು ಗೊತ್ತಾಗಲ್ಲ ನಮಗೆ ಆ ಥರ ಗಾಡಿ BS6. ನಾವು ಲಾಸ್ಟ್ ಟೈಮ್ ಶ್ರೀಶೈಲ ಎಲ್ಲ ಹೋಗಿದ್ವಲ್ಲ, ಸೊ ಲಾಂಗ್ ರೈಡ್ ಎಲ್ಲ ಮಾಡ್ಬೋದು, ಚೆನ್ನಾಗಿದೆ. ಕುತ್ಕೊಳ್ಳೋಕ್ಕೂ ಕಂಫರ್ಟ್ ಇದೆ. ಹಿಂದ್ಗಡೆ ಇಬ್ಬರು ಕುತ್ಕೋಬೋದು, ಮೂವರು ಸ್ವಲ್ಪ ಕಷ್ಟ ಆಗುತ್ತೆ ಗಾಡೀಲಿ, ಇಬ್ಬರು ಆರಾಮಾಗಿ ಕುತ್ಕೋಬೋದು. ಸೊ ಬನ್ನಿ ಇವಾಗ ಟಾಪ್ ಸ್ಪೀಡ್ ಚೆಕ್ ಮಾಡ್ಬಿಡೋಣ. ಪ್ರೆಸೆಂಟ್ ಇವಾಗ ಗಾಡಿ 13,307 ಕಿಲೋಮೀಟರ್ ರನ್ ಆಗಿದೆ ಇವಾಗ. ಓಕೆ ರೆಡಿ ನೋಡಿ, RPM ಹಂಗೆ ಹೆಂಗೆ ಹೋಗುತ್ತೆ ಇಲ್ಲಿ ನೋಡಿ. Come on let's go. 21, 48, 71, 88, 96, 96, 98, 100, 101, 103, 104, 104, 105, 107, 108, 109, 110. ಇವಾಗ ಸೀದಾ ಇಲ್ಲಿ ಬಂದ್ವಿ. ಸೊ ಫ್ರೆಂಡ್ಸ್, 110 ಟಾಪ್ ಸ್ಪೀಡ್ ಇದೆ ಟಚ್ ಆಗಿರೋದು. ಗಾಡಿ BS6 engine ಅಂದರೆ ನುಗ್ಗಲ್ಲ ಗಾಡಿಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ತಿರೋ ನಾನು ನಮ್ಮ ಡಿಸ್ಕವರ್ ಎಷ್ಟು ನುಗ್ಗುತ್ತೆ ಅಂತ ತೋರಿಸ್ತೀನಿ. ಅದು BS4 engine. ಇನ್ನೊಂದು ಸರಿ ಟಾಪ್ ಸ್ಪೀಡ್ ಒಂದು ಸರಿ ಚೆಕ್ ಮಾಡೋಣ. ಫಸ್ಟ್ ಟೈಮಲ್ಲಿ 110 ತನಕ ಹೋಯಿತು. ಸೊ ಇವಾಗ ಇನ್ನೊಂದು ಸರಿ ಅಟೆಂಪ್ಟ್ ಚೆಕ್ ಮಾಡೋಣ. 86, 93, 95, 99, 101, 102, 104, 105, 105, 106, 107, 108, 108, 109, 111. Yes, 111. Finally 111. Braking ಮಾತ್ರ ಸೂಪರ್ ಆಗಿದೆ. ಬ್ರೇಕಿಂಗ್ ಸಖತ್ತಾಗಿದೆ. ನೀವು 111ರಲ್ಲಿದ್ರೂ ಫ್ರಂಟ್ ಬ್ಯಾಕ್ ಕ್ಲೀನಾಗಿ ಹಿಡಿದ್ರೆ ಸಖತ್ತಾಗಿ ಹಿಡಿಯುತ್ತೆ ಮಾತ್ರ. ಬ್ರೇಕಿಂಗ್ ಸಿಸ್ಟಮ್ ಮಾತ್ರ ಸೂಪರ್ ಆಗಿದೆ. ಸಖತ್ತಾಗಿ ನಿಲ್ತು ಗಾಡಿ ಮಾತ್ರ. ಹೇಳ್ಬೇಕಂದ್ರೆ Pulsar 125, so 125 cc 124 something ಬರುತ್ತೆ ಇದು CC. So 105 ಮೇಲ್ಗಡೆ ಹೋಗಲ್ಲ ಅಂತ ಅನ್ಕೊಂಡಿದ್ದೆ ನಾನು. ಲಾಸ್ಟ್ ಅಂದ್ರೆ 105, 106 ಹೋಗ್ಬೋದು ಅಂತ ಅನ್ಕೊಂಡಿದ್ದೆ. ಯಾಕಂದರೆ ಕಂಪ್ನಿನೇ ಕ್ಲೈಮ್ ಮಾಡೋದು 105ರಿಂದ 115 ಅಂತಾರೆ. 11 ಟಾಪ್ ಸ್ಪೀಡ್ ಅಂದರೆ ಇದ್ರದ್ದು ನೀವು ಎಕ್ಸಲೇಟರ್ ಫುಲ್ ಮಾಡಿದ್ರು ಸಹ ನಿಮಗೆ 111 ಕಿಲೋಮೀಟರ್ ಟಾಪ್ ಸ್ಪೀಡ್ ಇದೆ. ಅಂದರೆ ಅದು ಕಂಟಿನ್ಯೂ ಇರಲ್ಲ ನಿಮಗೆ. 111 ಅಂದರೆ ಫುಲ್ ಎಕ್ಸಲೇಟರ್ ಹಿಡ್ಕೊಂಡ್ರೆ ಅಂದ್ರೆ ಕಂಟಿನ್ಯೂಸ್ 111 ಸಿಗಲ್ಲ ನಿಮಗೆ. ಕಂಟಿನ್ಯೂಸ್ ಅಂದರೆ ನಿಮಗೆ 100, 102, 100, 101, 100, 98, 100 ಒಳಗಡೆ ಸಿಗೋದು ನಿಮಗೆ ಕಂಟಿನ್ಯೂಸ್ ಅನ್ನು. ಸೊ ಪರವಾಗಿಲ್ಲ, Pulsar 125 CCಗೆ ಇಷ್ಟು ಟಚ್ ಆಗುತ್ತೆ. ಸೊ ನೋಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನಮ್ಮ Discover 125 ST BS4 engine ಅದು ಅದು ಎಷ್ಟು ಟಚ್ ಆಗುತ್ತೆ ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ಅದು ಸಹ ಬರುತ್ತೆ ನಿಮಗೆ. ಸದ್ಯದಲ್ಲಿ ಮಿಸ್ ಮಾಡದೆ ಆ ವಿಡಿಯೋನ ಸಹ ನೋಡಿ. So okay, I hope video ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂಡಿರ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನೇ ಡೌಟ್ಸ್ ಇದ್ರೆ ಒಂದು ಕಮೆಂಟ್ ಮಾಡಿ, ಸೊ ರಿಪ್ಲೈ ಮಾಡೇ ಮಾಡ್ತೀನಿ. So thanks for watching, bye bye, take care. ಇನ್ನೊಂದು ವಿಡಿಯೋದಲ್ಲಿ ಸದ್ಯದಲ್ಲಿ ಮತ್ತೆ ಸಿಗ್ತೀನಿ, ಮತ್ತೆ ಸಿಗೋಣ.